Hi friends, Karnataka ಮಾರುಕಟ್ಟೆಯ ಇವತ್ತಿನ ಮೆಕ್ಕೆಜೋಳ ಯಾವ ಮಾರುಕಟ್ಟೆಯಲ್ಲಿ ಎಷ್ಟು ರೇಟು ನಡೆದಿದೆ? ತುಂಬ ಸ್ನೇಹಿತರು ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋವನ್ನು ನೋಡ್ತಾ ಇದ್ದರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಮೆಕ್ಕೆಜೋಳ ಬೆಲೆಗಳ ವಿವರಣೆ. ಬಾಗಲಕೋಟೆ ಮಾರುಕಟ್ಟೆಯಲ್ಲಿ ಹೈಬ್ರಿಡ್ ಸ್ಥಳೀಯ ಮೆಕ್ಕೆಜೋಳ 11,640 ಮೆಕ್ಕೆಜೋಳ ಚೀಲ ಟೆಂಡರ್ ಆಗಿದೆ. ಕಡಿಮೆ ಬೆಲೆ 2063, ಹೆಚ್ಚಿನ ಬೆಲೆ 2289, ಮಧ್ಯಸ್ಥ ಬೆಲೆ 2251. ಬೈಲಹೊಂಗಲ ಮಾರುಕಟ್ಟೆಯಲ್ಲಿ 382 ಚೀಲ ಟೆಂಡರ್ ಆಗಿದೆ. ಕಡಿಮೆ ಬೆಲೆ 2000, ಹೆಚ್ಚಿನ ಬೆಲೆ 2250, ಮಧ್ಯಸ್ಥ ಬೆಲೆ 2200. ಹರಿಹರ ಮಾರುಕಟ್ಟೆಯಲ್ಲಿ 3522 ಚೀಲ ಟೆಂಡರ್ ಆಗಿದೆ. ಎಲ್ಲ ಬೆಲೆ 2340. ಹಿರೇಕೆರೂರು ಮಾರುಕಟ್ಟೆಯಲ್ಲಿ 11,368 ಮೆಕ್ಕೆಜೋಳ ಚೀಲ ಟೆಂಡರ್ ಆಗಿದೆ. ಕಡಿಮೆ ಬೆಲೆ 2000, ಹೆಚ್ಚಿನ ಬೆಲೆ 2350, ಮಧ್ಯಸ್ಥ ಬೆಲೆ 2209. ಕೊಟ್ಟೂರು ಮಾರುಕಟ್ಟೆಯಲ್ಲಿ 8931 ಚೀಲ ಟೆಂಡರ್ ಆಗಿದೆ. ಕಡಿಮೆ ಬೆಲೆ 1001, ಹೆಚ್ಚಿನ ಬೆಲೆ 2319, ಮಧ್ಯಸ್ಥ ಬೆಲೆ 2198. ಕುಡಚಿ ಮಾರುಕಟ್ಟೆಯಲ್ಲಿ 109 ಚೀಲ ಟೆಂಡರ್ ಆಗಿದೆ. ಕಡಿಮೆ ಬೆಲೆ 2200, ಹೆಚ್ಚಿನ ಬೆಲೆ 2300, ಮಧ್ಯಸ್ಥ ಬೆಲೆ 2283. ಕುಷ್ಟಗಿ ಮಾರುಕಟ್ಟೆಯಲ್ಲಿ 2400 ಚೀಲ ಟೆಂಡರ್ ಆಗಿದೆ. ಕಡಿಮೆ ಬೆಲೆ 2200, ಹೆಚ್ಚಿನ ಬೆಲೆ 2225, ಮಧ್ಯಸ್ಥ ಬೆಲೆ 2209. ಲಿಂಗಸೂಗೂರು ಮಾರುಕಟ್ಟೆಯಲ್ಲಿ 155 ಚೀಲ ಟೆಂಡರ್ ಆಗಿದೆ. ಕಡಿಮೆ ಬೆಲೆ 2170, ಹೆಚ್ಚಿನ ಬೆಲೆ 2175, ಮಧ್ಯಸ್ಥ ಬೆಲೆ 2173. ಸಂಕೇಶ್ವರ ಮಾರುಕಟ್ಟೆಯಲ್ಲಿ ಹೆಚ್ಚಿನ ಬೆಲೆ 2250, ಮಧ್ಯಸ್ಥ ಬೆಲೆ 2200 ಇದೆ. ವಿಜಯಪುರ ಮಾರುಕಟ್ಟೆಯಲ್ಲಿ 2188 ಚೀಲ ಟೆಂಡರ್ ಆಗಿದೆ. 2350, ಮಧ್ಯಸ್ಥ ಬೆಲೆ 2175. ಯಲಬುರ್ಗಾ ಮಾರ್ಕೆಟಲ್ಲಿ 4162 ಚೀಲ ಟೆಂಡರ್ ಆಗಿದೆ. ಕಡಿಮೆ ಬೆಲೆ 2100, ಹೆಚ್ಚಿನ ಬೆಲೆ 2300, ಮಧ್ಯಸ್ಥ ಬೆಲೆ 2244. ಅರಸೀಕೆರೆ ಮಾರುಕಟ್ಟೆಯಲ್ಲಿ 679 ಚೀಲ ಟೆಂಡರ್ ಆಗಿದೆ. ಕಡಿಮೆ ಬೆಲೆ 2025, ಹೆಚ್ಚಿನ ಬೆಲೆ 2350, ಮಧ್ಯಸ್ಥ ಬೆಲೆ 2050. ಬಳ್ಳಾರಿ ಮಾರುಕಟ್ಟೆಯಲ್ಲಿ 2268 ಚೀಲ ಟೆಂಡರ್ ಆಗಿದೆ. ಕಡಿಮೆ ಬೆಲೆ 1759, ಹೆಚ್ಚಿನ ಬೆಲೆ 2284, ಮಧ್ಯಸ್ಥ ಬೆಲೆ 2148. CR ನಗರ ಮಾರುಕಟ್ಟೆಯಲ್ಲಿ 520 ಚೀಲ ಟೆಂಡರ್ ಆಗಿದೆ. ಹೆಚ್ಚಿನ ಬೆಲೆ 2000, ಮಧ್ಯಸ್ಥ ಬೆಲೆ ಸಹ 2000. ಚನ್ನಗಿರಿ ಮಾರುಕಟ್ಟೆಯಲ್ಲಿ 1200 ಚೀಲ ಟೆಂಡರ್ ಆಗಿದೆ. ಹೆಚ್ಚಿನ ಬೆಲೆ 2320, ಮಧ್ಯಸ್ಥ ಬೆಲೆ 2214. ಚಿಕ್ಕಮಗಳೂರು ಮಾರುಕಟ್ಟೆಯಲ್ಲಿ 498 ಚೀಲ ಟೆಂಡರ್ ಆಗಿದೆ. 2250 ರೇಟ್ ನಡೆದಿದೆ. ದಾವಣಗೆರೆ ಮಾರುಕಟ್ಟೆಯಲ್ಲಿ 22,646 ಮೆಕ್ಕೆಜೋಳ ಚೀಲ ಟೆಂಡರ್ ಆಗಿದೆ. ಹೆಚ್ಚಿನ ಬೆಲೆ 2600, ಮಧ್ಯಸ್ಥ ಬೆಲೆ 2235. ಗಂಗಾವತಿ ಮಾರುಕಟ್ಟೆಯಲ್ಲಿ 476 ಚೀಲ ಟೆಂಡರ್ ಆಗಿದೆ. ಹೆಚ್ಚಿನ ಬೆಲೆ 2400, ಮಧ್ಯಸ್ಥ ಬೆಲೆ 2220. ಹಂಗಲ್ ಮಾರುಕಟ್ಟೆಯಲ್ಲಿ 3955 ಚೀಲ ಟೆಂಡರ್ ಆಗಿದೆ. ಹೆಚ್ಚಿನ ಬೆಲೆ 2250, ಮಧ್ಯಸ್ಥ ಬೆಲೆ 2200. ಹನೂರು ಮಾರುಕಟ್ಟೆಯಲ್ಲಿ 576 ಚೀಲ ಟೆಂಡರ್ ಆಗಿದೆ. ಹೆಚ್ಚಿನ ಬೆಲೆ 2580, ಮಧ್ಯಸ್ಥ ಬೆಲೆ 2500. ಹಾವೇರಿ ಮಾರ್ಕೆಟಲ್ಲಿ 8411 ಚೀಲ ಟೆಂಡರ್ ಆಗಿದೆ. ಹೆಚ್ಚಿನ ಬೆಲೆ 2380, ಮಧ್ಯಸ್ಥ ಬೆಲೆ 2250. ಹೊನ್ನಳ್ಳಿ ಮಾರ್ಕೆಟಲ್ಲಿ 6856 ಚೀಲ ಟೆಂಡರ್ ಆಗಿದೆ. ಹೆಚ್ಚಿನ ಬೆಲೆ 2380, ಮಧ್ಯಸ್ಥ ಬೆಲೆ 2260. ಹುಬ್ಬಳ್ಳಿ ಮಾರ್ಕೆಟಲ್ಲಿ 840 ಚೀಲ ಟೆಂಡರ್ ಆಗಿದೆ. ಹೆಚ್ಚಿನ ಬೆಲೆ 2202, ಮಧ್ಯಸ್ಥ ಬೆಲೆ 1950. ಸೊರಬ ಮಾರುಕಟ್ಟೆಯಲ್ಲಿ ಹೆಚ್ಚಿನ ಬೆಲೆ, ಮಧ್ಯಸ್ಥ ಬೆಲೆ 2250. ಮಾನ್ವಿ ಮಾರುಕಟ್ಟೆಯಲ್ಲಿ 2475 ಹೆಚ್ಚಿನ ಬೆಲೆ, ಮಧ್ಯಸ್ಥ ಬೆಲೆ 2457. ಹೊಳಲ್ಕೆರೆ ಮಾರುಕಟ್ಟೆಯಲ್ಲಿ ಹಳದಿ ಮೆಕ್ಕೆಜೋಳ 1701 ಚೀಲ ಟೆಂಡರ್ ಆಗಿದೆ. ಹೆಚ್ಚಿನ ಬೆಲೆ 2200, ಮಧ್ಯಸ್ಥ ಬೆಲೆ 2155. ಇದಿಷ್ಟು ಇವತ್ತಿನ ಕರ್ನಾಟಕ ಮಾರುಕಟ್ಟೆಯ ಮೆಕ್ಕೆಜೋಳ ಬೆಲೆಗಳ ವಿವರಣೆ. ಇಂಥ ತಾಜಾ ಮಾರುಕಟ್ಟೆಯ ಬೆಲೆಗಳ ವಿವರಣೆಗಾಗಿ ನಮ್ಮ ಚಾನಲನ್ನು ಕೂಡಲೇ ಸಬ್ಸ್ಕ್ರೈಬನ್ನು ಮಾಡಿಕೊಳ್ಳಿ. ಪಕ್ಕದಲ್ಲಿರುವ ಗಂಟೆ ಸಿಂಬಲವನ್ನು ಪ್ರೆಸ್ ಮಾಡಿ. ಹೀಗೆ ಮಾಡಿದರೆ ನಾವು ಅಪ್ಲೋಡ್ ಮಾಡುವ ಪ್ರತಿ ವಿಡಿಯೋಸ್ ನೋಟಿಫಿಕೇಷನ್ ಆಗುತ್ತವೆ. ಈ ವಿಡಿಯೋವನ್ನು ಲೈಕ್ ಮಾಡಿ, ಸ್ನೇಹಿತರಿಗೆ ಮತ್ತು ರೈತ ಬಾಂಧವರಿಗೆ ಶೇರ್ ಮಾಡಿ. ಧನ್ಯವಾದಗಳು. ಜೈ ಜವಾನ್, ಜೈ ಕಿಸಾನ್.